ಹಾಯ್ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. Welcome back to my channel Golden Truths ಮಾಡ್ರನ್ ಜ್ಯೋತಿಷಿ. ನಾನು ಡಾಕ್ಟರ್ ಕಮಲಾಕ್ಷಿ. ಇವತ್ತಿನ ವಿಚಾರ ಡಿಸೆಂಬರ್ ಏಳನೇ ತಾರೀಕು ಬಂದಿರತಕ್ಕಂಥ ಚಂಪಾ ಷಷ್ಠಿ ಅಥವಾ ಸುಬ್ರಹ್ಮಣ್ಯನ ಷಷ್ಠಿ ಅಂತ ಹೇಳುವಂಥದ್ದು ಬಹಳನೇ ವಿಶೇಷವಾದ ದಿನ. ನೀವು ಮಾಡ್ತಕ್ಕಂಥ ಒಂದು ಸಣ್ಣ ಅನುಷ್ಠಾನ ಸಾಕಷ್ಟು ಒಂದು ಶುಭ ಫಲಗಳನ್ನು ಕೊಡುತ್ತೆ. ಯಾವ ಯಾವ ವಿಚಾರಗಳಿಗೆ ಈ ಒಂದು ಅನುಷ್ಠಾನವನ್ನು ಮಾಡಬೇಕು ಅಂತಂದರೆ, ಮದುವೆ ವಿಚಾರದಲ್ಲಿ ವಿಳಂಬಗಳನ್ನು ಎದುರಿಸ್ತಾ ಇರ್ತಕ್ಕಂಥವ್ರು ಅಥವಾ ಮದುವೆ ಜೀವನದಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಕ್ಕಂಥವ್ರು, ಸಂತಾನದ ವಿಚಾರಗಳಲ್ಲಿ ಒಂದು ತೊಳಲಾಟ ಇರುತ್ತೆ, ಒದ್ದಾಟ ಇರುತ್ತೆ, ಸಮಸ್ಯೆಗಳು ಇರ್ತವೆ. ಸೊ ಅಂಥವರು ಕೂಡ ಈ ಒಂದು ಅನುಷ್ಠಾನ ಮಾಡ್ಬೋದು. ಜೊತೆಗೆ ಸ್ಕಿನ್ ರಿಲೇಟೆಡ್ ಇಶ್ಯೂಸ್ ಇರ್ತಕ್ಕಂಥವರು ಕೂಡ ಈ ಒಂದು ಅನುಷ್ಠಾನವನ್ನು ಮಾಡುವಂಥದ್ದು ಉತ್ತಮ. ಜೊತೆಗೆ ಭೂಮಿಗೆ ಸಂಬಂಧಪಟ್ಟಂಥ ಲಿಟಿಗೇಷನ್ಸ್, ವ್ಯಾಜ್ಯಗಳು, ಕೋರ್ಟಿಗೆ ಅಲ್ದು ಅಲ್ದು ಸಾಕಾಗಿದೆ ಮೇಡಮ್ ಅಂತಕ್ಕಂಥವ್ರು ಪ್ರತಿಯೊಬ್ಬರೂ ಕೂಡ ಈ ಒಂದು ಅನುಷ್ಠಾನವನ್ನು ಮಾಡಿ ಯಾವ ರೀತಿಯಾಗಿ ಮಾಡಬೇಕು ಅನ್ನುವಂಥದ್ದು. ಇಲ್ಲಿ ಎರಡು ವಿಚಾರಗಳು ಇದೆ. ಒಂದು ಡಿಸೆಂಬರ್ ಏಳನೇ ತಾರೀಕು ಶನಿವಾರದ ದಿನ ಮಾಡುವಂಥ ಒಂದು ಆಚರಣೆ ಸುಬ್ರಹ್ಮಣ್ಯ ಷಷ್ಠಿ, ಜೊತೆಗೆ ಎಂಟನೇ ತಾರೀಕು ಭಾನುವಾರದ ದಿನ ಮಾಡುವಂಥ ಒಂದು ಅಷ್ಟಮಿಯ ತಿಥಿ. ಸೊ ಬಹಳನೇ ವಿಶೇಷವಾಗಿರ್ತಕ್ಕಂಥದ್ದು. ಈ ಎರಡು ಅನುಷ್ಠಾನಗಳನ್ನು ಮಾಡ್ಕೊಳ್ಳಿ, ಸಾಕಷ್ಟು ಉಪಯೋಗವಾಗುತ್ತೆ. ಎಸ್, ಮೊದಲನೇದಾಗಿ ಶನಿವಾರದ ದಿನ ಏನು ಮಾಡಬೇಕು ಅಂತಂದರೆ, ಅದಕ್ಕಿಂತ ಮುಂಚೆಯಾಗಿ ತಿಥಿಗಳನ್ನು ನಾವು ನೋಡ್ಕೊಳ್ಬೇಕಾಗತ್ತೆ. ಶುಕ್ರವಾರ ಅಂದರೆ ಆರನೇ ತಾರೀಕು ಶುಕ್ರವಾರದ ದಿನ ಬೆಳಗ್ಗೆ ಹತ್ತು ಗಂಟೆ ಐವತ್ತು ನಿಮಿಷದಿಂದ ಈ ಒಂದು ಷಷ್ಠಿ ತಿಥಿ ಪ್ರಾರಂಭವಾಗುತ್ತೆ. ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತ ಐದು ನಿಮಿಷದವರೆಗೂ ಕೂಡ ಈ ಒಂದು ಷಷ್ಠಿ ತಿಥಿ ಇರ್ತಕ್ಕಂಥದ್ದು. ನೀವು ಮಾಡ್ತಕ್ಕಂಥ ಅನುಷ್ಠಾನ ಶನಿವಾರ ಬೆಳಗ್ಗೆ ಬೆಳಗ್ಗಿನ ಜಾವ ನಾಲ್ಕು ಮೂವತ್ತರಿಂದ ಏಳು ಗಂಟೆಯ ಒಳಗಡೆ ಆ ಒಂದು ಸಮಯದಲ್ಲಿ ಮಾಡ್ಕೊಳ್ಳಿ. ಬಹಳ ಸಿಂಪಲ್ ಆಗಿದೆ. ಯಾವ ರೀತಿಯಲ್ಲಿ ಮಾಡಬೇಕು ಅಂದರೆ, ಸ್ವಲ್ ಸ್ವಲ್ಪ ಪ್ರಮಾಣದ ಹುತ್ತದ ಮಣ್ಣನ್ನು, ಹುತ್ತನ ಮುರ್ಕೊಂಡು ತಂದುಬಿಡ್ಬೇಡಿ, ಸೈಡಲ್ಲಿ ಸಿಗುತ್ತೆ ಹುತ್ತದ ಮಣ್ಣು, ಆ ಹುತ್ತದ ಮಣ್ಣನ್ನು ತೊಗೊಂಡು ಬರಬೇಕಾಗತ್ತೆ. ಶುಕ್ರವಾರದ ದಿನ ತಂದು ಇಟ್ಕೊಳ್ಳಿ, ಶನಿವಾರ ಬೆಳಗ್ಗೆ ಮಾಡಬೇಕು. ಹುತ್ತದ ಮಣ್ಣನ್ನೇ ಯಾಕೆ ತರಬೇಕು ಅಂತಂದರೆ, ಗೆದ್ದಿಲು ಹುಳುಗಳು ಬಹಳನೇ ಸತ್ವಯುತವಾದ ಒಂದು ಪೌಷ್ಟಿಕಾಂಶಗಳು ಇರ್ತಕ್ಕಂಥ ಒಂದು ಮಣ್ಣನ್ನು ಆಯ್ಕೆ ಮಾಡಿ ಅದರಲ್ಲಿ ಒಂದು ಹುತ್ತವನ್ನು ರಚನೆ ಮಾಡುತ್ತವೆ. ಸೊ ಈ ಒಂದು ಮಣ್ಣಿನಲ್ಲಿ ಸಾಕಷ್ಟು ಔಷಧೀಯ ಗುಣಗಳು ಇರ್ತಕ್ಕಂಥದ್ದು. ಹಾಗೆ ನಮ್ಮ ಒಂದು ಜಾತಕ ರೀತಿಯ ಸಮಸ್ಯೆಗಳಿಗೆ, ಸರ್ಪದೋಷಗಳು ಅಂತ ಏನು ಹೇಳ್ತಾರೆ, ಅಥವಾ ಈ ಒಂದು ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸು, ಭೂಮಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಸಂತಾನ, ವಿವಾಹ, ಮನುಷ್ಯನ ಅಭಿವೃದ್ಧಿ ಎನ್ನುವಂಥದ್ದು ಪ್ರತಿಯೊಂದು ವಿಚಾರಗಳಿಗೂ ಕೂಡ ರಾಹುಕೇತುಗಳು ಬಹಳನೇ ಪ್ರಮುಖವಾದ ಪಾತ್ರವನ್ನು ವಹಿಸುವಂಥದ್ದು. ಸುಬ್ರಹ್ಮಣ್ಯ ಷಷ್ಠಿ ಎನ್ನುವಾಗ ಈ ಒಂದು ಹುತ್ತದ ಮಣ್ಣಿನಿಂದ ನಾವು ಮಾಡ್ತಕ್ಕಂಥ ಒಂದು ಅನುಷ್ಠಾನ ಬಹಳನೇ ಪವರ್ಫುಲ್ಲಾಗಿ ರಿಸಲ್ಟ್ಗಳನ್ನು ಕೊಡುತ್ತೆ. ಬಟ್ ಮಾಡುವಂಥ ಸರಿಯಾದ ವಿಧಾನಗಳು ನಮಗೆ ಗೊತ್ತಿರಬೇಕು. ಯಾವುದೇ ಒಂದು ವಿಚಾರ ಆದರೂ ಕೂಡ ಯಾವ ಒಂದು ಅಂಶಗಳನ್ನು ಒಳಗೊಂಡಿರುತ್ತೆ ಆ್ಯಂಡ್ ಆಲ್ಸೋ ಅದನ್ನು ಮಾಡೋದ್ರಿಂದ ಯಾವ ಫಲಗಳು ಸಿಗುತ್ತೆ, ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಪರಿಪೂರ್ಣವಾಗಿ ತಿಳಿದಿದ್ದಾಗ ಮಾತ್ರ ನಾವು ಮಾಡ್ತಕ್ಕಂಥ ಅನುಷ್ಠಾನ ಅಥವಾ ಪೂಜೆಗಳಿಗೆ ಒಂದು ಸರಿಯಾದ ರೀತಿಯಲ್ಲಿ ಶುಭ ಫಲಗಳು ಸಿಗುವಂಥದ್ದಾಗತ್ತೆ. ಸೊ ಇದನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಮಾಡೋದ್ರಿಂದ ಸಾಕಷ್ಟು ಒಂದು ಒಳ್ಳೆಯ ಫಲಗಳನ್ನು ಪಡ್ಕೊಳ್ತೀವಿ. ಏನು ಮಾಡಬೇಕು ಅಂದರೆ, ಹುತ್ತದ ಮಣ್ಣನ್ನು ತಂದು ಶುಕ್ರವಾರನೇ ಮನೆಯಲ್ಲಿ ಇಟ್ಕೊಳ್ಳಿ. ಶನಿವಾರ ಬೆಳಗ್ಗೆ ಎದ್ದು ನಿಮ್ಮ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಯಾವ ರೀತಿಯಲ್ಲಿ ಪೂಜೆ ಮಾಡಬೇಕು ಅಂದರೆ, ಒಂದು ಅರಳಿ ಎಲೆ ಅಥವಾ ವೀಳ್ಯದೆಲೆ ಮೇಲೆ ಈ ಒಂದು ಅನುಷ್ಠಾನ ಮಾಡಬೇಕಾಗತ್ತೆ. ಒಂದು ಅರಳಿ ಎಲೆ ಅಥವಾ ಒಂದು ವೀಳ್ಯದೆಲೆ, ಚೆನ್ನಾಗಿರ್ತಕ್ಕಂಥ ಒಂದು ಎಲೆಯನ್ನು ತಗೊಳ್ಳಿ. ಅದರ ಮೇಲೆ ಇವು ಹುತ್ತದ ಮಣ್ಣು ಏನು ತಂದಿದ್ದೀರಾ, ಇದಕ್ಕೆ ಸ್ವಲ್ಪ ನೀರನ್ನು ಬೆರೆಸಿ ಅದನ್ನು ಗೋಪುರದ ರೀತಿಯಲ್ಲಿ ರಚನೆ ಮಾಡ್ಕೊಳ್ಳಿ. ಟ್ರಯಾಂಗಲ್ ಶೇಪ್ನಲ್ಲಿ, ಚಿಕ್ಕದಾದರೂ ಪರವಾಗಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ತಂದಿರ್ತೀರ, ಒಂದು ಮೀಡಿಯಮ್ ಸೈಜ್ನಲ್ಲಿ ಟ್ರಯಾಂಗಲ್ ಶೇಪ್ನಲ್ಲಿ ಅದನ್ನು ರಚನೆ ಮಾಡಿಕೊಂಡು ಅದನ್ನು ಆ ಒಂದು ಅರಳಿ ಎಲೆ ಅಥವಾ ವೀಳ್ಯದೆಲೆ ಮೇಲೆ ಇಟ್ಕೊಳ್ಳಿ. ಅದರ ಮುಂದೆ ಒಂದು ಬಟ್ಟಲ ಅಡಿಕೆಯನ್ನು ಇಡಬೇಕು. ಬಟ್ಟಲ ಅಡಿಕೆ ಎನ್ನುವಾಗ ಕೂಡ ವಿಘ್ನಗಳನ್ನು ನಿವಾರಣೆ ಮಾಡ್ತಕ್ಕಂಥ ಗಣಪತಿಗೆ ಮೊದಲನೇ ಪ್ರಾರ್ಥನೆ ಆಗುತ್ತೆ. ಸೊ that ಒಂದು ಬಟ್ಟಲಡಿಕೆ ಹಾಗೆ ಹುತ್ತದ ಮಣ್ಣನ್ನು ಇಟ್ಟು ನಾನು ಈಗ ಹೇಳುವಂಥ ಮಂತ್ರ ಓಂ ಶರವಣ ಭವಾಯ ನಮಃ ಅನ್ನತಕ್ಕಂಥ ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ತಾ ಗಂಧದಿಂದ ಅಥವಾ ಕುಂಕುಮದಿಂದ ಅಥವಾ ಅರಿಶಿಣದಿಂದ ಅರ್ಚನೆಯನ್ನು ಮಾಡಿ. ಈ ಒಂದು ಸೂರ್ಯನ ಒಂದು ಬೆರಳು ಏನಿರುತ್ತೆ, ಸೂರ್ಯ ಹಾಗೆ ಶುಕ್ರನ ಈ ಬೆರಳಿನಲ್ಲಿ ನೀವು ಅರ್ಚನೆಯನ್ನು ಮಾಡಬೇಕಾಗತ್ತೆ. ಸೊ ಮೊದಲು ಸಂಕಲ್ಪ ಮಾಡಿ, ಯಾವ ವಿಚಾರಕ್ಕೆ, ವಿವಾಹದ ವಿಚಾರಕ್ಕಾಗಿ ಮಾಡ್ತಾ ಇದ್ದೀರಾ, ಇನ್ನು ಮದುವೆ ಸೆಟ್ ಆಗಿಲ್ಲ, ಮದುವೆ ಆಗಬೇಕು ಅಂತ ಮಾಡ್ತಾ ಇದ್ದೀರಾ, ಅಥವಾ ಮದುವೆ ಜೀವನದಲ್ಲಿ ಈಗಾಗಲೇ ಸಾಕಷ್ಟು ಸಮಸ್ಯೆಗಳಿದೆ ಅಂತ ಹೇಳಿ ಮಾಡ್ತಾ ಇದ್ದೀರಾ, ನಿವಾರಣೆ ಆಗಬೇಕು ಅಂತ, ಅಥವಾ ಸಂತಾನದ ವಿಚಾರದಲ್ಲಿ ಸಮಸ್ಯೆಗಳಿದೆ, ಮಕ್ಕಳಿಗೆ ಆರೋಗ್ಯದ ಸಮಸ್ಯೆ ಇರುತ್ತೆ, ಅಥವಾ ನಿಮಗೆ ಒಂದು ಫರ್ಟಿಲಿಟಿ ಪ್ರಾಬ್ಲಮ್ ಇರ್ಬೋದು, ಗಂಡ ಹೆಂಡತಿಯಲ್ಲಿ ಒಂದು ಆರೋಗ್ಯದ ಸಮಸ್ಯೆಗಳು ಇರುತ್ತೆ ಮಕ್ಕಳ ವಿಚಾರವಾಗಿ. ಸೊ ಇದಕ್ಕಾಗಿ ಮಾಡ್ತಾ ಇದ್ದೀರಾ, ಅದು ಸರಿ ಹೋಗಬೇಕಾ, ಅದರ ಒಂದು ಸಂಕಲ್ಪ. ಅಥವಾ ಭೂಮಿಗೆ ಸಂಬಂಧಪಟ್ಟಂಥ ವ್ಯಾಜ್ಯಗಳು, ಲಿಟಿಗೇಷನ್ಸು, ಭೂಮಿಯ ಒಂದು ಜಮೀನಿನ ವಿಚಾರದಲ್ಲಿ ಒಂದಷ್ಟು ಸಮಸ್ಯೆಗಳಿರುತ್ತೆ, ಕೋರ್ಟ್ಗೆ ಅಲಿತಾ ಇರ್ತೀರ, ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಸೊ ಈ ವಿಚಾರಗಳಿಗಾಗಿ ಇದೆಯಾ ನೋಡ್ಕೊಳ್ಳಿ, ಆ ಒಂದು ವಿಚಾರವಾಗಿ ಸಂಕಲ್ಪ ಮಾಡಿ. ಅಥವಾ ಭೂಮಿಯನ್ನೇ ಖರೀದಿ ಮಾಡೋದಕ್ಕಾಗ್ತಾ ಇಲ್ಲ, ಎಷ್ಟೋ ಕಷ್ಟಪಡ್ತಾ ಇದ್ದೀವಿ, ಒಂದು ಸೈಟ್ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಅಥವಾ ಯಾರಿಗೋ ಹಣ ಕೊಟ್ಟಿದ್ದೀವಿ ಅದರ ರಿಜಿಸ್ಟ್ರೇಷನ್ಗಳಾಗ್ತಾ ಇಲ್ಲ, ನಮಗೆ ಏನೋ ಸಮಸ್ಯೆಗಳು ಮಾಡ್ತಾ ಇದ್ದಾರೆ. ಸೊ ಈ ವಿಚಾರಗಳಲ್ಲಿ ಇದೆಯಾ, ಅದಕ್ಕೋಸ್ಕರ ಸಂಕಲ್ಪ ಮಾಡ್ಕೊಳ್ಳಿ. ಅಥವಾ ಸ್ಕಿನ್, ನಿಮ್ಮ ಒಂದು ಚರ್ಮದ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಸ್ಕಿನ್ ಬ್ಲ್ಯಾಕ್ ಆಗಿರ್ತಕ್ಕಂಥದ್ದು, ತುಂಬ ಮುಖ ವಿಕಾರವಾಗಿಬಿಟ್ಟಿರುತ್ತೆ, ಹಾಳಾಗಿರುತ್ತೆ, ಚರ್ಮ ರೋಗದಂಥ ಸಮಸ್ಯೆಗಳು ಇದ್ದಿರ್ಬೋದು. ಈ ವಿಚಾರಗಳಿಗಾಗಿ ಮಾಡ್ತಾಯಿದ್ರೆ ಮೊದಲು ಅದನ್ನು ಸರಿ ಹೋಗಬೇಕು ಅದು ಅನ್ನುವಂಥ ರೀತಿಯಲ್ಲಿ ಸಂಕಲ್ಪ ಮಾಡಿ. ಸಂಕಲ್ಪ ಮಾಡೋದು ಹೇಗೆ? ನಿಮ್ಮ ಒಂದು ಎಡಗೈಗೆ ಸಣ್ಣ ಪ್ರಮಾಣದ ಅಕ್ಷತೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ಅಕ್ಷತೆಯನ್ನು ಹಾಕ್ಕೊಂಡು ಒಂದೆರಡು ಬಿಡಿ ಹೂವನ್ನು ಹಾಕ್ಕೊಂಡು ಸೊ ಅದನ್ನು ಈ ರೀತಿಯಾಗಿ ಬಲಗೈನಿಂದ ಮುಚ್ಚಿ ನಿಮ್ಮ ಬಲತೊಡೆಯ ಮೇಲೆ ಈ ಒಂದು ಕೈಯನ್ನು ಇಟ್ಕೊಳ್ಬೇಕು. ಎಡಗೈಯಲ್ಲಿ ಎಡಗೈ ಒಳಗಡೆ ಅಕ್ಷತೆಯನ್ನು ಹಾಕಿ ಬಲಗೈಯಿಂದ ಹೀಗೆ ಮುಚ್ಚಿ ಈ ಒಂದು ಪರಿಪೂರ್ಣವಾದ ಕೈಯನ್ನು ನಿಮ್ಮ ಬಲತೊಡೆಯ ಮೇಲೆ ಇಟ್ಕೊಂಡು ನೇರವಾಗಿ ಕುತ್ಕೊಂಡು ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡಿಕೊಂಡು, ಮನೆ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು, ನಂತರದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಸಂಕಲ್ಪವನ್ನು ಹೇಳಿ, ಯಾವ ವಿಚಾರಕ್ಕಾಗಿ ಈ ಒಂದು ಅನುಷ್ಠಾನವನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿ. ಸೊ ಈ ಒಂದು ಸಂಕಲ್ಪ ಆದ ಮೇಲೆ ಸೊ ಆ ಸಂಕಲ್ಪದ ಅಕ್ಷತೆ ಹೂವು ಎಲ್ಲವನ್ನು ಕೂಡ ಒಂದು ಹುತ್ತದ ಮಣ್ಣಿನ ಮಣ್ಣಿನ ರಚನೆಯಲ್ಲಿ ಏನು ಮಾಡಿದಿರಿ ನೀವು ಆ ಒಂದು ಸುಬ್ರಹ್ಮಣ್ಯರಿಗೆ ಅರ್ಪಣೆ ಮಾಡಿಬಿಟ್ಟು ಧೂಪ ದೀಪವನ್ನು ಕೊಟ್ಟು ಒಂದು ತುಪ್ಪದ ಬತ್ತಿಯನ್ನು ಬೆಳಗಿ ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ಪ್ರಾರ್ಥನೆ ಮಾಡಿ ಹಣ್ಣು ಕಾಯಿಯನ್ನು ನೈವೇದ್ಯ ಮಾಡಿ ನಿಮ್ಮ ಯಥಾಶಕ್ತಿ ಹೆಚ್ಚಿಂದ ಗಣ್ಣೆಲ್ಲ ಇಟ್ಟು ನಾವು ಮಾಡ್ತೀವಿ ಅಂದರೆ ಮಾಡ್ಬೋದು. ಒಂದು ಲೋಟ ಹಾಲನ್ನು ನೈವೇದ್ಯಕ್ಕೆ ಇಡಿ. ಒಂದು ಲೋಟ ಹಾಲನ್ನು ಹಸಿ ಹಾಲಾದರೂ ಇಡ್ಬೋದು ಅಥವಾ ಕಾಯಿಸಿ ಆರಿಸಿರ್ತಕ್ಕಂಥ ಒಂದು ಲೋಟ ಹಾಲನ್ನು ಇಡಿ. ಅದಕ್ಕೆ ಕಲ್ಲು ಸಕ್ಕರೆಯನ್ನು ಹಾಕುವಂಥದ್ದು ಉತ್ತಮ, ಕೆಂಪು ಕಲ್ಲು ಸಕ್ಕರೆಯನ್ನು ಹಾಕಿ ಇಡುವಂಥದ್ದು ಉತ್ತಮ. ಇದಿಷ್ಟು ಮಾಡಿ ಪೂಜೆ ಎಲ್ಲ ಆದಮೇಲೆ, ನಿಮ್ಮ ಸಂಕಲ್ಪವೆಲ್ಲ ಆದಮೇಲೆ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆಯ ನಂತರದಲ್ಲಿ ಆ ಒಂದು ಹಾಲನ್ನು ತಗೊಂಡು ಸ್ವೀಕರಣೆ ಮಾಡಿ ಎಲ್ಲರೂ ಮನೆಯವರೆಲ್ಲರೂ ಪ್ರಸಾದದ ರೂಪದಲ್ಲಿ ತಗೊಳ್ಬೋದು ಅಥವಾ ಸಂಕಲ್ಪ ಮಾಡಿದಂಥ ವ್ಯಕ್ತಿಯೇ ಹಾಲನ್ನು ನೈವೇದ್ಯವಾಗಿ ಅಂದರೆ ಪ್ರಸಾದದ ರೂಪದಲ್ಲಿ ನೀವು ಸೇವನೆ ಮಾಡ್ಬೋದು. ಇದಿಷ್ಟು ನಿಮ್ಮ ಒಂದು ಶನಿವಾರದ ಬೆಳಗ್ಗೆಯ ಅನುಷ್ಠಾನ ಆಯಿತಾ. ಸೊ ಇದರ ಜೊತೆಗೆ ಏನು ಮಾಡಬೇಕು, ಆ ಹುತ್ತದ ಮಣ್ಣನ್ನು ಏನು ಮಾಡಬೇಕು ನಂತರ ಅಂತ ಹೇಳುವಾಗ ಅದನ್ನು ತೆಗೆದು ಒಂದು ಬಾಕ್ಸ್ನಲ್ಲಿ ಹಾಕಿಟ್ಕೊಳ್ಳಿ. ಒಂದು ಶುದ್ಧವಾದ ಒಂದು ಬಾಕ್ಸ್ನಲ್ಲಿ ಹಾಕಿಟ್ಕೊಂಡು ಆ ಒಂದು ಹುತ್ತದ ಮಣ್ಣನ್ನು ಸ್ನಾನ ಮಾಡುವಾಗ, ನೀವು ಸ್ನಾನ ಮಾಡುವಾಗ ಪ್ರತಿದಿನ ಯೂಸ್ ಮಾಡ್ಬೋದು ಅಥವಾ ಸ್ವಲ್ಪ ಪ್ರಮಾಣದಲ್ಲಿ ಇದೆ ಅಂತಂದರೆ ಮಂಗಳವಾರಗಳಂದು, ಪ್ರತಿ ಮಂಗಳವಾರಗಳಂದು ಒಂದು ಚಿಟಿಕೆಯಷ್ಟು ಆ ಒಂದು ಹುತ್ತದ ಮಣ್ಣನ್ನು ತೆಗೆದು ಸ್ನಾನದ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡಿ. ಸ್ನಾನ ಮಾಡೋದಕ್ಕಿಂತ ಮುಂಚೆಯೂ ಕೂಡ ಸುಬ್ರಹ್ಮಣ್ಯನ ಆಶೀರ್ವಾದ ಇರಲಿ. ಹಾಗೆ ನೀವು ಯಾವ ವಿಚಾರಕ್ಕೆ ಸಂಕಲ್ಪ ಮಾಡಿದ್ದೀರಾ ಅದನ್ನು ಹೇಳ್ಕೊಳ್ತಾ ನೀವು ಅದನ್ನು ಸ್ನಾನ ಮಾಡ್ಕೊಂಡು ಬರುವಂಥದ್ದು. ಜೊತೆಗೆ ಈ ಒಂದು ಸಣ್ಣ ಚಿಟಿಕೆ ಹುತ್ತದ ಮಣ್ಣನ್ನು ತಗೊಂಡು ಅದಕ್ಕೆ ಸಣ್ಣ ಪ್ರಮಾಣದ ನೀರನ್ನು ಮಿಶ್ರಣ ಮಾಡಿ ಆ ಒಂದು ಏನು ನೀರು ಮತ್ತು ಮಣ್ಣಿನ ಒಂದು ಮಿಶ್ರಣ ಏನಿರುತ್ತೆ ಅದನ್ನು ಗಂಧ ಅಥವಾ ಒಂದು ಪೇಸ್ಟ್ ರೂಪದಲ್ಲಿ ಆಗುತ್ತೆ, ಸಣ್ಣದಾಗಿ ತೆಳುವಾಗಿ ಮಾಡ್ಕೊಳ್ಳಿ. ಅದನ್ನು ಈ ಎರಡು ಕಣ್ಣುಗಳ ಮೇಲೆ ಇಟ್ಕೊಳ್ಬೇಕು. ಕಣ್ಣಿನ ಈ ಭಾಗಗಳಲ್ಲಿ ಇಡೋದು ಬಹಳ ಉತ್ತಮ. ಕಾರಣ ಇಷ್ಟೇ, ಅದು ಬಹಳನೇ ಸತ್ವಯುತವಾದ ಮಣ್ಣು. ಸೊ ಈ ಹುತ್ತದ ಮಣ್ಣನ್ನು ಕಣ್ಣಿನ ಭಾಗಕ್ಕೆ ನಾವು ಲೇಪನ ಮಾಡಿದಾಗ ಕಣ್ಣಿನ ಒಂದು ಶಕ್ತಿಗಳು ಬಹಳನೇ ವೃದ್ಧಿಯಾಗುವಂಥದ್ದು. ಕಣ್ಣು ಸರಿಯಾಗಿ ಕಾಣಿಸೋದಿಲ್ಲ ಅನ್ನುವಂಥವ್ರಿಗೆ, ಈ ಕಣ್ಣಿನಲ್ಲಿ ಪೊರೆ ಬಂದಿರತಕ್ಕಂಥವ್ರಿಗೆ ಎಲ್ಲದಕ್ಕಿಂತ ಮುಂಚೆಯಾಗಿ ಈ ವಿಚಾರಗಳನ್ನು ಮಾಡಬೇಕು. ಆಯುರ್ವೇದದಲ್ಲಿ ಇದರ ಉಲ್ಲೇಖಗಳು ಇರ್ತಕ್ಕಂಥದ್ದು. ಸೊ ಈ ಒಂದು ಮಡ್ ಬಾತ್ ಅಂತ ಹೇಳೋದು ಯಾಕೆ, ಕಣ್ಣಿನ ಮೇಲೆಲ್ಲ ಹಚ್ಚುತ್ತಾರೆ ಅದನ್ನು. ಕಾರಣ ಆ ಮಣ್ಣಿನ ಒಂದು ಸತ್ವಗಳು ಕಣ್ಣಿಗೆ ಒಂದಷ್ಟು ತೇಜಸ್ಸು ಹೊಳಪನ್ನು ಕೊಡ್ತವೆ ಅಂತ ಹೇಳಿ ಸೈಂಟಿಫಿಕ್ಕಾಗಿ ಕೂಡ ಪ್ರೂವ್ ಆಗಿರುವಂಥದ್ದು. ಸೊ ಮಂಗಳವಾರಗಳಂದು ಹುತ್ತದ ಒಂದು ಚಿಟಿಕೆ ಮಣ್ಣನ್ನು ನೀರಿಗೆ ಹಾಕಿ ಸ್ನಾನ ಮಾಡ್ಕೊಳ್ಳಿ. ನಂತರದಲ್ಲಿ ಈ ಒಂದು ಹುತ್ತದ ಮಣ್ಣನ್ನು ಸಣ್ಣದಾಗಿ ಪೇಸ್ಟ್ ಮಾಡಿಕೊಂಡು ಈ ಎರಡು ಕಣ್ಣುಗಳ ಭಾಗದಲ್ಲಿ, ಹಣೆಗಿಡೋದು ಬೇಡ, ಈ ಒಂದು ಮಣ್ಣನ್ನು ಕಣ್ಣಿನ ಎರಡೂ ಭಾಗಗಳಿಗೆ ಇಟ್ಕೊಳ್ಳೋದ್ರಿಂದ ಬಹಳಷ್ಟು ಶುಭವಾಗುತ್ತೆ. ಸೊ ಅದು ಖಾಲಿ ಆಗೋವರೆಗೂ ಇದನ್ನು ಇದೇ ರೀತಿಯಲ್ಲಿ ಬಳಕೆ ಮಾಡಿ. ಖಾಲಿ ಆದಮೇಲೆ ಏನು ಮಾಡೋದು ಅಂತಂದರೆ ಅಲ್ಲಿಗೆ ವ್ರತ ಮುಗ್ದಿದೆ ಅಂತಲೇ ಅಂದ್ಕೊಳ್ಬೋದು. ಸೊ ಹೆಣ್ಣು ಮಕ್ಕಳು ದಿನಗಳ ಸಮಯದಲ್ಲಿ ಇದನ್ನು ಮಾಡ್ಬೋದಾ? ಈ ವ್ರತವನ್ನು ಖಂಡಿತ ಮಾಡಬೇಡಿ. ಹಾಗೆ ಹಣೆಗೆಲ್ಲ ಇಟ್ಕೊಳ್ಬೋದಾ? ಬೇಡ. ಆ ಒಂದು ಸಮಯ ಆದಮೇಲೆ ನೀವು ಮಾಡ್ಕೊಳ್ಳುವಂಥದ್ದು ಉತ್ತಮ. ಮನೆಯಲ್ಲಿ ಗಂಡಸರಾದರೂ ಮಾಡ್ಬೋದು, ಹೆಣ್ಮಕ್ಳಾದರೂ ಮಾಡ್ಬೋದು, ಹೆಂಗಸರಾದರೂ ಮಾಡ್ಬೋದು, ಹಿರಿಯರಾದರೂ ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು. ಮುಖ್ಯವಾಗಿ ಮದುವೆ ವಿಚಾರದಲ್ಲಿ ಸಮಸ್ಯೆಗಳಿದ್ದಂಥವರು, ಸಂತಾನದ ವಿಚಾರದಲ್ಲಿ ಸಮಸ್ಯೆಗಳು ಇದ್ದಂಥವರು, ಸ್ಕಿನ್ ಪ್ರಾಬ್ಲಮ್ಸ್ ಇದ್ದಂಥವರು, ಅಥವಾ ಭೂಮಿ ಒಂದು ಲಿಟಿಗೇಷನ್ಸ್ ಯಾರ ಹೆಸರಿನಲ್ಲಿ ಸಮಸ್ಯೆಗಳು ನಡೀತಾ ಇದೆ ಅವರು ಇವರು ಮಾಡಿದಾಗ ಹೆಚ್ಚಿನ ಫಲಗಳು ಇರುತ್ತೆ. ಇದನ್ನು ಹೊರತುಪಡಿಸಿ ಜನರಲ್ಲಾಗಿ ಯಾರು ಬೇಕಾದರೂ ಮನೆಯಲ್ಲಿ ಈ ಒಂದು ಅನುಷ್ಠಾನವನ್ನು ಮಾಡ್ಬೋದು. ಬಹಳನೇ ವಿಶೇಷವಾದ ಅನುಷ್ಠಾನ ಮಾಡಿ ನಿಮ್ಮ ನಿಮ್ಮ ಇಷ್ಟಾರ್ಥಗಳು ಸಂಕಲ್ಪಗಳು ಸಿದ್ಧಿಯಾಗಲಿ ಅಂತ ನಾನು ಆಶಿಸ್ತೀನಿ. ಯಾಕಂತಂದರೆ ಸುಬ್ರಹ್ಮಣ್ಯನ ಒಂದು ಷಷ್ಠಿ ತಿಥಿ ಅನ್ನುವಂಥದ್ದೇ ಬಹಳ ವಿಶೇಷ. ಈ ವಿಚಾರಗಳಿಗೆ ಕಾರಕತ್ವವನ್ನು ಕೊಡುವನು ಸುಬ್ರಹ್ಮಣ್ಯನೇ, ಸುಬ್ರಹ್ಮಣ್ಯ ಸ್ವಾಮಿಯೇ ಆಗಿರೋದ್ರಿಂದ ನಾವು ಮಾಡ್ತಕ್ಕಂಥ ಒಂದು ಸಣ್ಣ ಅನುಷ್ಠಾನ ನಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತಂದುಕೊಡುತ್ತೆ. ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ. ಜೊತೆಗೆ ಈ ಒಂದು ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು ಎಂಟನೇ ತಾರೀಕು ಭಾನುವಾರದ ದಿನ ಅಷ್ಟಮಿ ತಿಥಿ ಬಂದಿರುವಂಥದ್ದು ಬಹಳನೇ ವಿಶೇಷವಾದ ದಿನ. ಕೆಲವು ದಿನಾಂಕಗಳಲ್ಲಿ ಕೆಲವು ವಾರಗಳಲ್ಲಿ ಈ ತಿಥಿಗಳು ಬಂದಾಗ ಬಹಳ ವಿಶೇಷವಾಗುತ್ತೆ. ಏನು ಮಾಡಬೇಕು ಅಂತಂದರೆ ನಲವತ್ತಾರು ಗೋಧಿ ಕಾಳುಗಳನ್ನು ಪ್ರತಿಯೊಬ್ಬರು ಮಾಡ್ಬೋದು ಇದನ್ನು. ನಲವತ್ತಾರು ಗೋಧಿ ಕಾಳುಗಳನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಒಂದು ಅದಕ್ಕೆ ಕೆಂಪು ದಾರದಿಂದ ಟೈ ಮಾಡಿ ನಲವತ್ತಾರು ಗೋಧಿ ಕಾಳು ಕೆಂಪು ಬಟ್ಟೆಗೆ ಹಾಕಿ ಅದನ್ನು ಕಟ್ಟಿ ಅದನ್ನು ಒಂದು ಕೆಂಪು ಬಣ್ಣದ ದಾರದಿಂದ ಟೈ ಮಾಡಿಬಿಟ್ಟು ನಿಮ್ಮ ಒಂದು ದಿಂಬಿನ ಕೆಳಗಡೆ ಇಟ್ಕೊಂಡು ಈ ದಿನ ಮಲಗಿ. ಸೊ ಇದನ್ನು ಏನು ಮಾಡಬೇಕು, ನೆಕ್ಸ್ಟ್ ಬರ್ತಕ್ಕಂಥ ಒಂದು ಮಂಗಳವಾರದ ದಿನ ಅಥವಾ ಶನಿವಾರದ ದಿನ ಅದನ್ನು ಪಕ್ಷಿಗಳಿಗೆ ಹಾಕಿಬಿಡಿ. ಆ ಬಟ್ಟೆ ಆ ದಾರವನ್ನು ಡಸ್ಟ್ಬಿನ್ಗೆ ಹಾಕಿ. ಇದರಿಂದ ಏನಾಗುತ್ತೆ ಅಂತಂದರೆ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿಯೂ ಅಭಿವೃದ್ಧಿ ಬೇಕು ಅನ್ನುವಂಥದ್ದು ಇರುತ್ತೆ. ಅದಕ್ಕೆ ಸಾಕಷ್ಟು ಅಡೆತಡೆಗಳು ಇರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯ ಕರ್ಮಾಧಾರಿತವಾಗಿ ಆತನಿಗೆ ಸಂಬಂಧಪಟ್ಟಾಗೆ ಒಂದಷ್ಟು ಸಮಸ್ಯೆಗಳು ಇರುತ್ತೆ. ಅದರಿಂದ ಹೊರಗಡೆ ಬರೋದಕ್ಕೆ ಈ ಒಂದು ಸಣ್ಣ ಅನುಷ್ಠಾನ ಬಹಳನೇ ಹೆಲ್ಪ್ ಆಗುತ್ತೆ. ಜೊತೆಗೆ ಕಾಲ ಭೈರವೇಶ್ವರನ ದರ್ಶನವನ್ನು ಮಾಡಿ ಸಾಧ್ಯವಾದಂಥವರು ಬಹಳನೇ ಉತ್ತಮ. ಮನೆಯಲ್ಲಿಯೂ ಕೂಡ ನಿಮ್ಮ ಒಂದು ಕುಲದೇವರಿಗೆ ಹಾಗೆ ಮನೆ ದೇವರುಗಳಿಗೆ ಒಂದು ತುಪ್ಪದ ದೀಪವನ್ನು ಈ ದಿನ ಹಚ್ಚಿ ಹಚ್ಚಿ ಏನು ಕೇಳ್ಕೊಳ್ಬೇಕು ಅಂತಂದರೆ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಸಮಸ್ಯೆಗಳು ಇದ್ದೇ ಇರುತ್ತೆ. ಆ ಸಮಸ್ಯೆಗಳಿಂದ ಹೊರಗಡೆ ಬರಬೇಕು. ಸೊ ನಮ್ಮ ಕರ್ಮಗಳು ಏನಿರುತ್ತೆ ಆ ಕರ್ಮಗಳೆಲ್ಲವೂ ಕೂಡ ಒಂದು ಸರಿಯಾದ ರೀತಿಯಲ್ಲಿ ಕಳೆದು ಒಂದು ಉನ್ನತವಾದ ಜೀವನ ನಮಗೆ ಬೇಕು ಅನ್ನುವಂಥ ಸಂಕಲ್ಪ ಮಾಡಿ ಮನೆಯಲ್ಲಿ ಒಂದು ತುಪ್ಪದ ದೀಪವನ್ನು ಹಚ್ಚಿ ಈ ನಲವತ್ತಾರು ಗೋಧಿ ಕಾಳುಗಳನ್ನು ಕೆಂಪು ಬಟ್ಟೆಯಲ್ಲಿ ಕೆಂಪು ದಾರದಲ್ಲಿ ಕಟ್ಟು ಪಿಲ್ಲೋ ಕೆಳಗಡೆ ಇಟ್ಕೊಳ್ಳೋದನ್ನು ರಾತ್ರಿ ವೇಳೆಯಲ್ಲಿ ಮಲಗುವಾಗ ಮರಿಬೇಡಿ. ಈ ದಿನ ಅದನ್ನು ಮಂಗಳವಾರ ಡಿಸ್ಪೋಸ್ ಮಾಡಿಬಿಡಿ. ಸಾಕಷ್ಟು ಒಂದು ಪಾಸಿಟಿವ್ ರಿಸಲ್ಟ್ಗಳು ನಿಮಗೆ ಸಿಗುತ್ತೆ. ಈ ಎರಡೂ ಮಾಹಿತಿಗಳು ಸುಬ್ರಹ್ಮಣ್ಯನ ಷಷ್ಠಿ ಹಾಗೆ ಎಂಟನೇ ತಾರೀಕು ಬಂದಿರತಕ್ಕಂಥ ಅಷ್ಟಮಿಯ ಒಂದು ವಿಚಾರಗಳು ನಿಮಗೆ ಬಹಳನೇ ಫಲ ಕೊಡುವಂಥದ್ದು ಆ್ಯಂಡ್ ಆಲ್ಸೋ ಬಹಳನೇ ಯೂಸ್ಫುಲ್ ಆಗಿರುತ್ತೆ ನಿಮಗೆ ಅಂಥೇಳಿ ಭಾವಿಸ್ತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ವಿಡಿಯೋ ನೋಡಿದ ಮೇಲೆ ಒಂದು ಲೈಕ್ ಮಾಡಿ, ವಿಚಾರಗಳು ನಿಮಗೆ ಇಷ್ಟವಾದರೆ ಒಂದು ನಾಲ್ಕು ಜನದ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಮುಂದೆ ಬರುವಂಥ ವಿಡಿಯೋಗಳ ಒಂದು ನೋಟಿಫಿಕೇಷನ್ ಸಿಗುತ್ತೆ. ವಿಡಿಯೋವನ್ನು ನೋಡಿ ಲೈಕು ಮಾಡ್ದಿರ ಸಬ್ಸ್ಕ್ರೈಬು ಮಾಡ್ದಿರ ದಯವಿಟ್ಟು ಮುಂದಕ್ಕೆ ಹೋಗ್ಬಿಡಿ. ಯಾಕಂದರೆ ಒಂದು ಗುರುವಿನಿಂದ ವಿಚಾರಗಳನ್ನು ನೀವು ತಗೊಳ್ತಾ ಇದ್ದೀರಾ ಅನ್ನುವಾಗ ಅದರ ಫಲ ನಿಮಗೆ ಬೇಕಲ್ವಾ. ಒಳ್ಳೆಯ ಮನಸ್ಸಿನಿಂದ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಇಲ್ಲಿ ಫಾಲೋವರ್ಸ್ ಜಾಸ್ತಿ ಆಗಲಿ ಅಥವಾ ವೀಡಿಯೋಗಳು ಓಡಲಿ ಅನ್ನೋ ಉದ್ದೇಶಗಳಲ್ಲ, ವಿಚಾರಗಳು ನಿಮ್ಮನ್ನು ತಲುಪಲಿ ಅನ್ನುವಂಥ ಉದ್ದೇಶ ಒಬ್ಬ ಗುರುವಾಗಿ ಹೇಳ್ತಾ ಇದ್ದೀನಿ. ಅರ್ಥ ಮಾಡ್ಕೊಳ್ತೀರಾ ಅಂತ ಹೇಳಿ ಭಾವಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು. ನಮಸ್ಕಾರ.